ಶ್ರೀಕಬರ್ಯಾಂ ಕುಸುಮಸುನಿಚಯೇ ಪೂರಯन्तಃ ಪರಾಗಾನ್. ಲಾಲಾಟ್ಯಾಂ ಲೇಖಿಕಾಯಾಮಜನಿಪವನಯೋ ರಕ್ಷತಾಂ ನಿಕ್ಷಿಪन्तಃ ಪೌನಃ ಪುಣ್ಯೇನ ಶುದ್ಧಿಂ ಹರಶಿರಸಿ ನತೆ ಜಾಹ್ನವೀಂ ಜೋಷಯन्तಃ. ಕೀದೃಶ್ಯಸ್ತೇಷು ವಾಚಃ ಕ್ವ ಚ ಕಥಮಥವಾ ಕಸ್ಯ ವಾಧಿಕ್ರಿಯೇರನ್ ಅಬ್ಧೌ ಸ್ರೋತಸ್ತರಂಗಾ ಇವ ಚ ಗುರುಗಿರೋ ಯದ್ಗುಣೌಘೇ ಸ್ಖಲಂತಿ. ದದ್ಯುಃ ಖದ್ಯೋತಪೋತ್ತಾ ದ್ಯುತಿಮತಿತನವಸ್ತತ್ರ ಕಿಂ ಯತ್ರ ರಾಜಾ ಮಧ್ಯಾಹ್ನಾರ್ಕೆ ಸಮಗ್ರೋ ಗ್ಲಪಿತ ಇವ ಕೃತೋ ನಿಗ್ರಹಶ್ಚ ಗ್ರಹಾಣಾಂ. ಯಾತ್ರಾಪಾತ್ರಂ ಪಯೋಧಾ ವಿವಲಯ ಸಮಯೇ ಮಂಡಲಂ ವಾಂಡಕೋಶೇ ರಕ್ತಾಂಗಸ್ಯೌರಜೇ ವಾ ದಿವಸಕರರುಚಾಂ ಕೋರಕಂ ಕೈರವಸ್ಯ. ಯಜ್ಞಾನೇ ಭಾತಿ ಕೃತ್ಸ್ನಂ ಜಗತತಿ ವಿಶದೆ ನಿತ್ಯನಿರ್ದೋಷ ವಿದ್ಯಾಂ ಆದ್ಯಾಂ ಪದ್ಮಾಲಯಾಂ ತಾಂ ಹರಿಚರಣರಜೋ ರಾಗಿಣೀಂ ಜೋಷಯಾಮಃ. ಲಕ್ಷ್ಮೀರಕ್ಷೀಣ ದೀಕ್ಷಾ ಗಣಯಿತುಮನುಪಕ್ರಾಂತ ಸಂವಿದ್ಗುಣಾನಾಂ ಆನಂತ್ಯಾನಿ ಸ್ವಭರ್ತುಃ ಪದಕಮಲಕನಿಷ್ಠಾಂಗುಲಿ ಸನ್ನಖಸ್ಯ ಪಶ್ಯಂತಿ ಸಂತತಂ ಸಾ ನವನವ ಸುವಿಶೇಷೋಪಲಂಭೇನ ತತ್ತತ್ಕಾಲೇ ಕೌತೂಹಲಾಬ್ಧೌ ಸುಮಹತಿ ಗಹನೆ ಗಾಹಮಾನಾವತಾನ್ನಃ. ಚಕ್ಷಾಣಾ ಸೌಕ್ಷ್ಮ್ಯಯೋಗಾತ್ ಯುಗಪದಗಣಿತಾ ನೀಕ್ಷಿತುಂ ದಕ್ಷಿಣಾಕ್ಷಿ ಪಶ್ಯತ್ಯದ್ಯಾಪಿ ನಾಂತಂ ನಯನ ಹೃದಯೋರ್ಹಾರಿಣಾಂ ಹಂತು ನೋಘಂ. ಕಾಲಾದಸ್ಮಾದನಾದೇರ್ನ ಚ ಕಿಲ ಕಲಯಿಷ್ಯತ್ಯನಂತಾಚ್ಚ ಹಂತ ಸ್ವಾಂತಃ ಸಂತೋಷಿಣೀಯಾ ನಿಖಿಲ ಗುಣಲಯೇಷು ಉನ್ಮಿಷಂತಿ ಪರಾಂತೆ. ವೇತ್ತಾ ವಕ್ತಾ ವಿವೇಕ್ತಾ ಗುಣ ವಿವಿಧ ಗುಣಗಣಾ ಪೂರ್ಣಮೇಕೈಕಮೇಷಾಂ ಕೋ ವಾ ಕಾರ್ಸ್ನ್ಯಾತ್ ಕವೀಂದ್ರಃ ಕೈವ ಚ ಕಲಯೋಕ್ತಕ್ರಮೋನ್ನೇಯಕಾನಿ. ಅಂಗಾನ್ಯಂಗೀಕರಿಷ್ಣುರ್ ಮನಸಿ ವಚಸಿ ವಾ ಯೋ ಹಿ ಕಲ್ಪಾಂತಕಾಲಕ್ರಾಂತಾಂಡೋಲ್ಲೋಲಕಲ್ಲೋಲಿನಿ ಸಲಿಲನಿಧೌ ಸಜ್ಜತೆ ಮಜ್ಜನಾಯ. ವಾಗ್ಭಿಃ ವರ್ಯಾಭಿರಗ್ರ್ಯಾಃ ಶ್ರುತಿಪದವಿದಿತಾ ಬ್ರಹ್ಮವಾಯೂ ಸುಪರ್ಣಃ ಶೇಷೇಷಾದ್ಯಾಃ ಸುರೇಶಾಃ ಜನಿಶತವೃತಯಾ ಭಾಗವತ್ಯಾ ಚ ಭಕ್ತ್ಯಾ ದೇವ್ಯಾ ದತ್ತಾವಲಂಬಾಃ ಕಥಮಪಿ ಕರುಣಾ ವಾರಿರಾಶೌ ರಮೇಶೇ ತ್ವಂಶಾಂಶೇ ಸ್ಪ್ರಷ್ಟುಮೀಶಾಸ್ತದಿಹ ತದಿತರೇ ಕೇನು ಕಲ್ಪಾ ವಯಂಕೆ. ಲಕ್ಷ್ಮಿಯ ಭಗವಂತನ ತಿಳುವಳಿಕೆಯನ್ನ ಹೊಂದುವ ದೀಕ್ಷೆಯ ಪರಿಚಯವನ್ನು ಮಾಡಿಕೊಡ್ತಾ ಬಂದ್ರು. ಎಷ್ಟು ಸೂಕ್ಷ್ಮವಾದ ತಿಳುವಳಿಕೆ ಇದ್ರೂ ಕೂಡ ಅವಳ ಪ್ರಜ್ಞೆ ಒಂದೇ ಸರ್ತಿಗೆ ಅಷ್ಟೂ ವಿಷಯಗಳನ್ನ ಸ್ಪಷ್ಟವಾಗಿ ತಿಳಿಯುವ ತಾಕತ್ತಿರುವವಳು. ಅನಾದಿ ಕಾಲದಿಂದಲೂ ಎಣಿಸ್ತಾ ಇದ್ದಾಳೆ. ಅವಳ ಕಣ್ಣು, ಮೂಗು, ಪ್ರತಿಯೊಂದು ಇಂದ್ರಿಯಗಳಿಂದಲೂ ಭಗವಂತನ ಗುಣಗಳನ್ನ ಗ್ರಹಿಸುವ ಅವಳ ತಾಕತ್ತು ಯಾವತ್ತಿಗೂ ಅದು ಕಮ್ಮಿಯಾಗಿಲ್ಲ, ಅದಕ್ಕೆ ಕೊನೆಯೂ ಇಲ್ಲ. ಹೀಗೆ ಎಲ್ಲ ಗುಣಕಾರ್ಯಗಳು ಲೋಕದಲ್ಲಿ ಮುಕ್ತಾಯಗೊಳಿಸಿ, ಲೋಕದಲ್ಲಿ ನಡೆಯಬೇಕಾದ ಕಾರ್ಯಗಳನ್ನ ಕೊನೆಗಾಣಿಸಿ ಏನೂ ಮಾಡದೇ ಇರುವಂತಹ ಸ್ಥಿತಿಯಲ್ಲಿ ಪ್ರಳಯ ಕಾಲದಲ್ಲೂ ಕೂಡ ಭಗವಂತನ ಗುಣಗಳನ್ನ ಇನ್ನೂ ನಿರಂತರ ನೋಡ್ತಾ ಇರುವಂತಹ ಆ ತಾಯಿ ನಮ್ಮ ದೋಷಗಳನ್ನು ದೂರೀಕರಿಸಲಿ ಅಂತ ನಾವು ಹಿಂದಿನ ಪದ್ಯದಲ್ಲಿ ಪ್ರಾರ್ಥಿಸಿದ್ದೆವು. ಈ ಪದ್ಯದಲ್ಲಿ ವಾಗ್ಭಿಹಿ ವರ್ಯಾಭಿರಗ್ರ್ಯಾಹ ಶ್ರುತಿಪದ ವಿದಿತಾ ಬ್ರಹ್ಮವಾಯು ಸುಪರ್ಣಃ. ಬ್ರಹ್ಮ, ವಾಯು, ಸುಪರ್ಣ, ಶೇಷೇಶಾದ್ಯಾಹ ಸುರೇಶಾಹ, ಈ ಎಲ್ಲ ದೇವತೆಗಳು ಚತುರ್ಮುಖ, ವಾಯುದೇವ, ಗರುಡ, ಶೇಷ, ರುದ್ರ ಮೊದಲಾದ ಎಲ್ಲ ದೊಡ್ಡ ಜ್ಞಾನಿಗಳು ಜಗತ್ತಿನಲ್ಲಿ ಅವರಿಗೆ ತುಂಬಾ ನಿಯಂತ್ರಣ ಮಾಡುವ ಶಕ್ತಿಯನ್ನ ಭಗವಂತ ಒದಗಿಸಿದ್ದಾನೆ. ಭಗವಂತನ ನಿಯಂತ್ರಣದಲ್ಲೇ ಇರುವಂತದ್ದಾದ್ರೂ ಅವರ ಮೂಲಕ ನಿಯಂತ್ರಿಸ್ತಾನೆ. ಇವರೆಲ್ಲ ಸುರೇಶಾಹ, ಸುರರಿಗೆ ಒಡೆಯರು. ಆದ್ರೆ ಅಗ್ರಿಯಾಹ, ಕೇವಲ ಒಡೆಯರು ಮಾತ್ರ ಅಲ್ಲ, ಜ್ಞಾನದಿಂದಲೂ ಗುಣದಿಂದಲೂ ಹಿರಿಯರು. ಕೆಲವರಿಗೆ ಒಡೆತನ ಇರುತ್ತೆ, ಆದ್ರೆ ನಿರ್ವಹಿಸುವ ಶಕ್ತಿ ಇರುವುದಿಲ್ಲ, ಅಥವಾ ಗುಣಗಳು ಕಮ್ಮಿ ಇರುತ್ತೆ. ಆದ್ರೆ ಇವರು ಒಡೆತನದ ಜೊತೆಗೆ ಅಗ್ರಿಯಾಹ, ಚೆನ್ನಾಗಿ ಗುರಿಯನ್ನ ತಲುಪುವ ಸಾಮರ್ಥ್ಯ ಇದ್ದು ತಲುಪಿಸುವ ಕಾಳಜಿಯೂ ಇರುವವರು. ಕೆಲವರಿಗೆ ಶಕ್ತಿ ಇರುತ್ತೆ, ಆದ್ರೆ ಕಾಳಜಿ ಇರುವುದಿಲ್ಲ. ಅಂತಹದ್ರಿಂದ ಏನೂ ಲಾಭ ಇಲ್ಲ. ಅದರಿಂದಾಗಿ ಅಗ್ರ್ಯಾಹ, ಕೊನೆಗಾಣಿಸುವ ಗುರಿಯನ್ನ ಹೊಂದಿದವರು. ಶ್ರುತಿ ಪದ ವಿದಿತ, ವೇದಗಳಿಂದ ಪ್ರತಿಪಾದ್ಯರಾದವರು. ಶ್ರುತಿ ಅಂದ್ರೆ ವೇದಗಳು, ವೇದಗಳ ಮಾತುಗಳಿಂದ ವಿದಿತಾಹ, ಲೋಕದಲ್ಲಿ ಸೂಕ್ತಗಳಿಂದ, ಇಂದ್ರ ಸೂಕ್ತ, ವಾಯು ಸೂಕ್ತ, ಅನೇಕ ರೀತಿಯ ದೇವತೆಗಳನ್ನ ಪರಿಚಯಿಸುವ, ಅದು ಕೇವಲ ಭಗವಂತನ ಮಾತ್ರ ಪರಿಚಯಕ್ಕೆ ಇರುವುದಲ್ಲ ಅನ್ನೋದನ್ನ ಸೂಚಿಸುವ ಹಾಗೆ ದೇವತೆಗಳನ್ನು ಮಿತಿಯಾದ ಮಾತುಗಳಲ್ಲಿ ನಿರೂಪಣೆ ಮಾಡಿದ್ದನ್ನ ಬೇರೆ ಬೇರೆ ಸಂದರ್ಭಗಳಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಹಾಗೆಯೇ ಮಾತುಗಳಲ್ಲಿ ಹಿರಿಯರು, ಗುಣಗಳಲ್ಲಿ ಎಲ್ಲವನ್ನು ಮೀರಿದವರು, ವೇದಗಳಿಂದ ಪ್ರತಿಪಾದ್ಯರಾದವರು, ದೇವತೆಗಳಿಗೆ ಒಡೆಯರು, ಶತ ಜನಿಶತ ವೃತಯ ನೂರಾರು ಬಾರಿ ಹುಟ್ಟಿ ಬಂದು ಭಗವಂತನಲ್ಲಿ ಅನನ್ಯವಾದ ಭಕ್ತಿ ಮಾಡಿ ತಾಯಿಯಾದ ದೇವಿ ಲಕ್ಷ್ಮೀದೇವಿ ದತ್ತಾವಲಂಬಾಹ, ಆ ಮಕ್ಕಳಿಗೆಲ್ಲ ತಿಳಿವನ್ನ ಕೊಟ್ಟವಳು. ಯಂ ಬ್ರಹ್ಮಾಣಂ ತಂ ಋಷಿಂ ತಂ ಸುಮೇಧಾಂ. ನಾನು ಆಯಾ ದೇವತೆಗಳನ್ನ, ದೇವತೆಗಳಾಗುವ ಅರ್ಹತೆ ಇರುವವರನ್ನ ಆ ದೇವತಾ ಸ್ಥಾನದಲ್ಲಿ ಕುಳ್ಳಿರಿಸಿದವಳು ಅಂತ ಸ್ವತಃ ಲಕ್ಷ್ಮಿಯೇ ತನ್ನ ಸೂಕ್ತದಲ್ಲಿ ಭಗವಂತನಿಗೆ ತಾನು ಜೊತೆಯಾಗಿದ್ದು ಮಾಡುವ ಕಾರ್ಯದ ಬಗ್ಗೆ ಹೇಳಿಕೊಳ್ಳುತ್ತಾಳೆ. ಹಾಗಾಗಿ ದತ್ತಾವಲಂಬಾಹ, ಅವಲಂಬ ಅಂದ್ರೆ ಕೈ ಹಿಡಿಯುವುದು, ತಾಯಿಯಂತೆ ಈ ಎಲ್ಲ ದೇವತೆಗಳನ್ನ ಕೈ ಹಿಡಿದು ನಡೆಸಿ ಆ ಜಾಗದಲ್ಲಿ ಇರಿಸಿ, ಕಥಮಪಿ ಹೇಗೋ ಕರುಣಾವಾರಿರಾಶವು ಅವರ ಹಿರಿಯ ಮಾತುಗಳಿಂದ ಸ್ವಲ್ಪ ಪ್ರೇರಿತರಾಗಿ ರಮೇಶೇ, ಎಂಥ ರಮೇಶ, ರಮೆಯ ಒಡೆಯನಾದಂತಹ ಕರುಣೆಯ ಸಮುದ್ರ ನೆನೆಸಿರುವಂತಹ ತ್ವಂಶಾಂಶೇ ಸಣ್ಣ ಸಣ್ಣ ಭಾಗಗಳಲ್ಲಿ ಸ್ಪ್ರಷ್ಟುಂ ಈಶಾಹ, ಸ್ಪ್ರಷ್ಟುಂ ಅಂದ್ರೆ ಮುಟ್ಟುವುದಕ್ಕೆ, ಭಗವಂತನ ಗುಣಚಿಂತನೆಯಲ್ಲಿ ಒಂದು ಭಾಗವನ್ನ ನಮಗೆ ಸ್ಪರ್ಶಿಸುವುದಕ್ಕೆ ಸಾಧ್ಯವಾಗಿದ್ರೆ ಆ ತಾಯಿಯ ಅನುಗ್ರಹದಿಂದ ವೇದಗಳಿಂದ ಪ್ರತಿಪಾದ್ಯರಾದ ದೇವತೆಗಳು ನಮ್ಮನ್ನು ನಮ್ಮ ಸ್ಥಾನದಲ್ಲಿ ಇರಿಸುವುದಕ್ಕೆ ಪ್ರಚೋದನೆ ನೀಡಿದ್ರಿಂದ ನಾವು ನಮ್ಮಲ್ಲಿ ನಿಂತು ಅವರೇ ಕಾರ್ಯವನ್ನ ಮಾಡಿದಾಗ ಸ್ವಲ್ಪ ಹೇಗೋ ಭಗವಂತನ ಹಿರಿಮೆಯ ಸಣ್ಣ ಭಾಗವನ್ನ ಮುಟ್ಟುವುದಕ್ಕೆ ಸಾಧ್ಯವಾಗುತ್ತೆ.
ತ್ರಿವಿಕ್ರಮ ಪಂಡಿತರು ಈ ಪದ್ಯ ರಚನೆ ಮಾಡುವಾಗ ವಯಂ ಸ್ಪೃಷ್ಟುಮೀಶಾಹ, ನಾವು ಸ್ಪರ್ಶಿಸುವುದಕ್ಕೆ ಸಾಧ್ಯವಾದದ್ದು ಅದು ಸ್ವಲ್ಪ ಚೂರ ಚೂರೇ ನಮಗೆ ಸಾಮರ್ಥ್ಯ ಬಂದದ್ದು ಈ ಎಲ್ಲ ದೇವತೆಗಳ ಆ ವಿಶಿಷ್ಟವಾದ ಸಹಾಯದಿಂದಾಗಿ. ಲವಲೇಶವನ್ನೇ ನಾವು ಹೇಗೋ ಮುಟ್ಟಿದ್ದೇವೆ, ಇನ್ನು ಉಳಿದವರ ಪಾಡೇನು? ಭಗವಂತನನ್ನು ಪರಿಚಯಿಸಿಕೊಡುವುದಷ್ಟು ಸುಲಭದ ಕಾರ್ಯ ಅಲ್ಲ. ತಿಳಿಸಿದ್ರು ಕೂಡ ಅರ್ಥವೂ ಆಗಲ್ಲ. ಯಾಕೆಂದ್ರೆ ಎಷ್ಟೇ ತಿಳಿಸಿದ್ರು ಮತ್ತೆ ಯಾರಿಗೋಸ್ಕರ ತಿಳಿಸ್ತಾ ಇದೆಯೋ ಅವನಿಗೆ ಅದರ ಆಸಕ್ತಿ ಮತ್ತು ಅವನಿಗೆ ಅದರಲ್ಲಿ ಸ್ವಲ್ಪವಾದ್ರೂ ಆನುಭವಿಕ ಪ್ರವೇಶ ಇದ್ರೆ ಮಾತ್ರ ಅವನದನ್ನ ಅರ್ಥ ಮಾಡಿಕೊಳ್ಳಬಲ್ಲ. ಅದಕ್ಕೆ ಅವ್ರು ಹೇಳಿದ್ರು, ತದಿತರೆ ಏನು ಕಲ್ಪಾಹ ಸರ್ವಥಾ ನ ಕಲ್ಪಾಹ. ದೊಡ್ಡ ದೊಡ್ಡ ಜ್ಞಾನಿಗಳೇ ಭಗವಂತನನ್ನ ತಿಳಿಯುವ ವಿಷಯದಲ್ಲಿ ಸೋತಿದ್ದಾರೆ. ಕರುಣೆಯ ಕಡಲೆನಿಸಿದಂತಹ ಭಗವಂತನ ಎಲ್ಲ ರೀತಿಯ ಅನುಗ್ರಹವನ್ನ ಸಂಪಾದಿಸಿದ ದೇವತೆಗಳೂ ಕೂಡ ಅವನನ್ನ ಸ್ವಲ್ಪ ಮುಟ್ಲಿಕ್ಕಾಗಿದೆ, ಲವಲೇಶವನ್ನು ಮುಟ್ಲಿಕ್ಕಾಗಿದೆ. ಇನ್ನು ನಾವು ಎಲ್ಲಿ ಮುಟ್ತೇವೆ? ವಯಂಕೆ ಅಂಶಾಂಶದ ಒಂದು ಭಾಗದ ಭಾಗದ ಭಾಗವನ್ನ ದೇವತೆಗಳು ಮುಟ್ಟಿದ್ದಾರೆ. ಇನ್ನು ನಾವು ಎಲ್ಲಿ ಯಾತರವರು ಅನ್ನುವ ಪ್ರಶ್ನೆಯನ್ನ ಈ ಪದ್ಯದಲ್ಲಿ ನಾರಾಯಣ ತ್ರಿವಿಕ್ರಮ ಪಂಡಿತಾಚಾರ್ಯರು ಹೇಳ್ತಾ ಇದ್ದಾರೆ. ಯಾರಾದ್ರೂ ಹೇಳ್ತೀರಾ? ಚೈತನ್ಯವರು ಹೇಳಿ. ವಾಗ್ಭಿರ ವಾಗ್ಭಿಃ ವರ್ಯಾಭಿರಗ್ರ್ಯಾಃ
ವಾಗ್ಭಿರ್ವರ್ಯಾಭಿರಗ್ರ್ಯಾ ವಾಗ್ಭಿರ್ವರ್ಯಾಭಿರಗ್ರ್ಯಾ.
ಶ್ರುತಿಪದ ವಿದಿತಾ
ಶ್ರುತಿಪದವಿದಿತ ಶ್ರುತಿಪದವಿದಿತ.
ಬ್ರಹ್ಮವಾಯೂ ಸುಪರ್ಣಃ
ಬ್ರಹ್ಮವಾಯೂ ಸುಪರ್ಣ ಬ್ರಹ್ಮವಾಯೂ ಸುಪರ್ಣ.
ಶೇಷೇಷಾದ್ಯಾ ಸುರೇಶಾ
ಶೇಷೇಷಾದ್ಯಾ ಸುರೇಶ ಶೇಷೇಷಾದ್ಯಾ ಸುರೇಶ.
ಶತವೃತಯಾ
ಜನಿಶತವೃತಯಾ ಜನಿಶತವೃತಯಾ.
ಭಾಗವತ್ಯಾ ಚ ಭಕ್ತ್ಯಾ.
ಭಾಗವತ್ಯಾ ಚ ಭಕ್ತ್ಯಾ ಭಾಗವತ್ಯಾ ಚ ಭಕ್ತ್ಯಾ.
ಸುಧಾ ಅವರು ಹೇಳಿ. ದೇವ್ಯಾ ದತ್ತಾವಲಂಬಾ
ದೇವ್ಯಾ ದತ್ತಾವಲಂಬಾ ದೇವ್ಯಾ ದತ್ತಾವಲಂಬಾಃ.
ಕಥಮಪಿ ಕರುಣಾವಾರಿ
ಕಥಮಪಿ ಕರುಣಾವಾರಿ ಕಥಮಪಿ ಕರುಣಾವಾರಿ.
ರಾಶೌ ರಮೇಶೇ
ರಾಶೌ ರಮೇಶೇ ರಾಶೌ ರಮೇಶೇ.
ತ್ವಂಶಾಂಶೇ ಸ್ಪ್ರಷ್ಟುಮಿ
ಅಂಶಾಂಶೇ ಸ್ರಷ್ಟುಮೀಶಾ ಅಂಶಾಂಶೇ ಸ್ರಷ್ಟುಮೀಶಾ.
ತದಿಹ ತದಿತರೇ
ತದಿಹ ತದಿತರೇ ತದಿಹ ತದಿತರೇ.
ಏನು ಕಲ್ಪಾವಯಂಕೆ.
ಕೇನು ಕಲ್ಪಾವಯಂಕೆ ಕೇನು ಕಲ್ಪಾವಯಂಕೆ.
ದೀಪ ಅವರು ಹೇಳಿ. ವಾಗ್ಭಿಃ ವರ್ಯಾಭಿರಗ್ರ್ಯಾಃ
ವಾಗ್ಭಿಃ ವರ್ಯಾಭಿರಗ್ರ್ಯಾ ವಾಗ್ಭಿಃ ವರ್ಯಾಭಿರಗ್ರ್ಯಾ.
ಪದವಿದಿತಾ
ಶ್ರುತಿಪದವಿದಿತಾ ಶ್ರುತಿಪದವಿದಿತಾ.
ಬ್ರಹ್ಮವಾಯೂ ಸುಪರ್ಣಃ
ಬ್ರಹ್ಮವಾಯು ಸುಪರ್ಣಃ ಬ್ರಹ್ಮವಾಯು ಸುಪರ್ಣಃ.
ಶೇಷಾದ್ಯಾಃ ಸುರೇಶಾಃ
ಶೇಷೇಶಾದ್ಯಾಃ ಸುರೇಶಾ ಶೇಷೇಶಾದ್ಯಾಃ ಸುರೇಶಾ.
ಜನಿಶತವೃತಯಾ
ಜನಿಶತವೃತಯಾ ಜನಿಶತವೃತಯಾ.
ಭಾಗವತ್ಯಾ ಚ ಭಕ್ತ್ಯಾ
ಭಾಗವತ್ಯಾ ಚ ಭಕ್ತ್ಯಾ ಭಾಗವತ್ಯಾ ಚ ಭಕ್ತ್ಯಾ.
ದೇವ್ಯಾ ದತ್ತಾವಲಂಬಾಃ
ದೇವ್ಯಾ ದತ್ತಾವಲಂಬಾಃ ದೇವ್ಯಾ ದತ್ತಾವಲಂಬಾಃ.
ಕಮಪಿ ಕರುಣಾ
ಕಥಮಪಿ ಕರುಣಾ ಕಥಮಪಿ ಕರುಣಾ.
ವಾರಿರಾಶೌ ರಮೇಶೇ
ವಾರಿರಾಶೋ ರಮೇಶೇ ವಾರಿರಾಶೋ ರಮೇಶೇ.
ವಂಶಾಂಶೇ ಸ್ಪ್ರಷ್ಟುಮೀಶಾಃ
ತ್ವಂಶಾಂಶೇ ಪ್ರಷ್ಟುಮೀಶಾ ತ್ವಂಶಾಂಶೇ ಸ್ರಷ್ಟುಮೀಶಾ.
ತದ್ ತದಿಹ ತದಿತರೇ
ಸದಿತ ತದಿತರೇ ಸದಿತ ತಹಿತರೇ. ಕೇನು ಕಲ್ಪಾವಯಂ ಕೇ ಕೇನು ಕಲ್ಪಾವಯಂ ಕೇ.
ಸಾಕು. ಶ್ರೀ ಹರಿಪ್ರಯತಾಂ ಶ್ರೀಕೃಷ್ಣ ಅರ್ಪಣಮಸ್ತು.